ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಏನು ರೀ ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಮಲಬದ್ಧತೆ, constipation ಅಂತಾರೆ ಅದಕ್ಕೆ. Constipation ಅಥವಾ ಮಲಬದ್ಧತೆಗೆ ಒಂದು ಅದ್ಭುತವಾದಂಥ ಅದ್ಭುತ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೇನೆ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನೇನು ಬೇಕಪ್ಪ ಇದಕ್ಕೆ ಸೈಡ್ ಎಫೆಕ್ಟ್ ಇರಲಾರ್ದಂಥದ್ದು ದಿನನಿತ್ಯ ಸೇವನೆ ಮಾಡ್ತೀರಿ ನೀವು ಅಂಥದ್ದು ಹೇಳ್ತೀನಿ ನಿಮಗೆ ನಾನು. ಏನು ಒಂದು ಕೆ ಜಿ ಅಂದರೆ ಸಮ ಪ್ರಮಾಣ ತೊಗೋಬೇಕು. ಏನು ಕಪ್ಪು ಎಳ್ಳು, ಕಪ್ಪು ಎಳ್ಳು ತೊಗೋರಿ. ಆ ನಂತರ ಅಗಸಿ ಬೀಜ, ಅಗಸಿ ಹಿಂಡಿ ತಿಂತೀರ ನೀವು, ಚಟ್ನಿ ತಿಂತೀರಿ. ಎಳ್ಳಂತೂ ನೋಡಿರಿ, ಎಳ್ಳು ಹೋಳಿಗೆ ಮಾಡ್ತೀರಿ, ಎಳ್ಳು ಚಟ್ನಿ ಮಾಡ್ಕೊತೀರಿ, ಮತ್ತು ರೊಟ್ಟಿಗೆ ಹಾಕ್ತಾರೆ, ರೊಟ್ಟಿ ಬಡಿ ಮುಂದಾಗ ಹಾಕ್ತಾರೆ ಅದಕ್ಕೆ ಎಳ್ಳು, ಅದನ್ನು ಹಾಕ್ತಾರೆ. ಆ ನಂತರ ಅಗಸಿ ಬೀಜ ಅದನ್ನು ಬಿಸಿ ಮಾಡಿ ಸ್ವಲ್ಪ ಇದನ್ನು ಚಟ್ನಿ ಮಾಡಿ ಚಟ್ನಿ ಸೇವನೆ ಮಾಡ್ತಾರೆ ಅಗಸಿ ಬೀಜ. ಅಥವಾ ಹಂಗೆ ಇದನ್ನು ಮಾಡಿ ಮಾಡಿನೂ ಸೇವನೆ ಮಾಡೋರು ಮಾಡೋರು ಅದಾರೆ ಕೆಲವರು. ಏನು ಆ ನಂತರ ಮೆಂತ್ಯಕಾಳು, ಮೆಂತ್ಯಕಾಳು ತೊಗೊಂಡು ನೋಡಿರಲ್ಲ, ಮೆಂತ್ಯ ಮೆಂತ್ಯ ಹಿಟ್ಟು ಮಾಡ್ತಾರೆ ಬ್ರಾಹ್ಮಿಣ್ಸ್ ಭಾಳ ಉಪಯೋಗ ಮಾಡ್ತಾರೆ ಅದನ್ನು ಮೆಂತ್ಯ ಹಿಟ್ಟು ಅಂತೇಳಿ. ಬಾಣಂತಿ ಇದ್ರೊಳಗೆ ಮೊದಲು ಕೊಡ್ತಿದ್ರು ಅದನ್ನು. ಅಂದರೆ ಹಾಲು ಈಲ್ಡ್ ಹೆಣ್ಮಕ್ಳಿಗೆ ಹಾಲು ಹೆಚ್ಚಾಗಲಿ, ಮಗುಗೆ ತೊಂದರೆ ಆಗಬಾರ್ದು ಅನ್ನೋದಕ್ಕೆ ಮಾಡ್ತಿದ್ರು ಅವರು. ಈಗ ಎಲ್ಲ ಟ್ಯಾಬ್ಲೆಟ್ಸ್ ಬಂದವು, ಗುಳಿಗೆ ಟ್ಯಾಬ್ಲೆಟ್ ಬಿಡ್ತಾರೆ, ಆಗಿಬಿಡ್ತೈತಿ. ಹಿಂಗೆ ನಡೆದೈತಿ ಹಾಸ್ಪಿಟ್ಲ್. ಏನು ಅದನ್ನು ಇವನ್ನ ಏನೂ ಹುರಿಬಾರ್ದು, ಏನೂ ಮಾಡಬಾರ್ದು, ಹಂಗೆ ಪೌಡರ್ ಮಾಡ್ಬೇಕು. ಮೂರು ಸಮ ಪ್ರಮಾಣ ತೊಗೋಬೇಕು. ಏನು ಕಪ್ಪು ಎಳ್ಳು, ಆನಂತರ ಅಗಸಿ ಬೀಜ, ಆನಂತರ ಮೆಂತ್ಯಕಾಳು, ಇವನ್ನು ಮೂರೂ ಸಮ ಪ್ರಮಾಣ ತೊಗೋಬೇಕು. ತೊಗೊಂಡು ಹುರಿಬೇಕು, ಹುರಿಬಾರ್ದು, ಸೇವನ ಮಿಕ್ಸಿ ಮಾಡಬೇಕು, ಸಣ್ಣ ನೈಸ್ ಪೌಡರ್ ಮಾಡ್ಕೋಬೇಕು. ಮಾಡಿ ಒತ್ತರಗಳ ಚೂರ್ಣ ಮಾಡಿಕೊಂಡು ಭಾಳ ಉತ್ತಮ. ಏನು ರೀ ನೀವು ಬೇಕಾದ್ರೆ ಒಣಗಿಸಿ ಅವನ್ನ ಬಿಸಿಲಿಗೆ ನೀಟಾಗಿ ಒಣಗಿಸಿ ಪೌಡ್ರ್ ಮಾಡಿದರೂ ಅಡ್ಡಿ ಇಲ್ಲ ಏನು. ಆ ಪೌಡ್ರ್ ಮಾಡಿಕೊಂಡು ಆ ಪೌಡ್ರನ್ನು ಏನು ಮಾಡಬೇಕಪ್ಪ ಅಂದ್ರೆ ಒಂದು ಡಬ್ಬೆಗೆ ಹಾಕಿ ಶೇಖರಣೆ ಮಾಡಿ ಮಿಕ್ಸಿ ಮಿಶ್ರಣ ಮಾಡಿಬಿಟ್ಟಿರ್ತೀರಿ. ಸಮ ಪ್ರಮಾಣ ಇರ್ತಾವೆ, ಸಮ ಪ್ರಮಾಣ ತೊಗೊಂಡು ಮಿಕ್ಸಿಗೆ ಹಾಕಿ ಬ ಪೌಡರ್ ಒಂದು ಡಬ್ಬೆಗೆ ಹಾಕಿ ಶೇಖರಣೆ ಮಾಡಿ ಇಟ್ಕೊತೀರಿ. ರಾತ್ರಿ ಊಟ ಆದ ನಂತರ ಒಂದು ಗ್ಲಾಸ್ ಬಿಸಿ ನೀರು, ಉಗುರು ಬೆಚ್ಚಗೆ ನೀರು ನಿಮ್ಗೆ ಕುಡಿಯುವಂಥದ್ದು ಇರ್ತದೆ ಅಷ್ಟೆ, ಸ್ವಲ್ಪ ಬಿಸಿ ನೀರು. ಹಂಗೆ ನೀರಾಗ ತೊಗೊಂಡ್ರೆ ಬರ್ತೈತೆ, ಆದರೂ ಬಿಸಿ ನೀರು ಯಾಕೆ ಹೇಳ್ತೀನಿ ಅಂದ್ರೆ, ನಿನ್ನೇನು ಊಟ ಮಾಡೋದಿಲ್ಲ, ಬಂದು ಮಲ್ಕೊಳಕ್ಕೆ ಹೋಕ್ಕಿರಿ, ಗೋ ಟು ಬೆಡ್ ಅಂತಾರಲ್ಲ, ಆ ಟೈಮ್ನೊಳಗೆ ಎರಡು ಚಮಚೆ ಈ ಪೌಡ್ರ್ ಹಾಕು ಹಾಕೊಂಡು ಮಿಗ್ ಸರಿಯಾಗಿ ಮಿಶ್ರಣ ಮಾಡಿ ಕುಡಿಬೇಕು. ಸೇವನೆ ಮಾಡಿ ಮಲ್ಕೊಂಬಿಡು. ಇದನ್ನು ಕುಡಿದ ನಂತರ ಏನೂ ತಿನ್ನಬಾರ್ದು, ಏನೂ ಸೇವನೆ ಮಾಡಬಾರ್ದು, ಅಥವಾ ಏನೂ ಕುಡಿಬಾರ್ದು, ಏನು ತಿನ್ನಬಾರ್ದು, ಏನೂ ಸೇವನೆ ಮಾಡಬಾರ್ದು. ಈ ಥರ ಮಾಡಿದ್ರೆ ಅಂದ್ರೆ ನಿಮ್ಮ ಮಲಬದ್ಧತೆ ಅಗದಿ ಅದ್ಭುತವಾಗಿ ಕೆಲಸ ಮಾಡ್ತದೆ. ಮಲಬದ್ಧತೆಗೆ ಮಲಬದ್ಧತೆ ನಿವಾರಣೆ ಆಗುತ್ತೆ ಏನು ರೀ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮತ್ತು ಇದರ ನೋ ಸೈಡ್ ಎಫೆಕ್ಟ್ ಏನು ಯಾಕೆ ಯಾಕಂದ್ರೆ ಎಳ್ಳು ತಿಂತೀರಿ, ಅಗಸೆ ಬೀಜ ತಿಂತೀರಿ, ಏ ಮೆಂತ್ಯ ಕಾಳಂತೂ ತಿಂದ ತಿಂತೀರಿ, ಹೌದಲ್ಲ? ಬಾಣ್ತಿಯರು ಸಹಿತ ತಿಂತಾರೆ. ಅಷ್ಟು ಒಳ್ಳೆಯ ಇದೈತಿ, ಯಾವ ಥರದ ಅಡ್ಡ ಪರಿಣಾಮ ಇಲ್ಲ, ನೋ ಸೈಡ್ ಎಫೆಕ್ಟ್ ಅಂತಾರಲ್ಲ, ಆ ಥರದ್ದಿಲ್ಲ. ಅದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜಾರ ಕಳಿಸ್ರಿ. ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಾಳಿಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.